ನಮಸ್ಕಾರ, welcome to Preity's Silks. ಇವತ್ತಿನ ಈ ವಿಡಿಯೋಲಿ ನಾನು ಸೆಮಿ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. Semi bridal Kanjeevaram tissue silk sarees ನೀವು ನೋಡ್ತಿದ್ದೀರಾ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ನೋಡೋದಕ್ಕೆ ಪ್ಯೂರ್ ಸಿಲ್ಕ್ ತರನೇ ಕಾಣಿಸುತ್ತೆ, ಬಟ್ ಇದೆಲ್ಲ ಸೆಮಿ ಆಗಿರುತ್ತೆ. ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್, ಎರಡ್ ಸಾವಿರದ ಐನೂರು ರೂಪಾಯಿ ಆಗುತ್ತೆ ಪ್ರತಿಯೊಂದು ಸೀರೆ. ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಒಂದೊಂದೇ ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಸೀರೆ ಇಷ್ಟ ಆಯ್ತು ಅಂದ್ರೆ ಕ್ಲಿಯರ್ ಆಗಿ ಸ್ಕ್ರೀನ್ ಶಾಟ್ ತಗೊಳ್ಳಿ. ಇವಾಗ ನಾನು ತೋರಿಸ್ತಿರೋದು ಸ್ವಲ್ಪ ಮಾತ್ರನೇ, ಇನ್ನೊಂದಷ್ಟು ಸ್ಟಾಕ್ಸ್ ಮಲ್ಟಿಪಲ್ಸ್ ಅಲ್ಲಿ ಬಂದಿರೋ ಅಂತದ್ದು ಇದೆ. ಸೊ ಅದರಿಂದ ನೀವು ಸೀರೆ ಇಷ್ಟ ಆಯ್ತು ಅಂದ್ರೆ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಫಸ್ಟ್ ಒನ್ ಇದು ಗ್ರೇ, ಗ್ರೇ ಗ್ರೀನ್ಗೆ ರೆಡ್ ಕಲರ್ ಬರುತ್ತೆ. ಸೊ ಮೇಲೆ ಚಿಕ್ಕ ಬಾರ್ಡರ್ ಇದೆ, ಕೆಳಗೆ ದೊಡ್ಡ ಬಾರ್ಡರ್. ಈ ತರ ಫುಲ್ ಸ್ಯಾರಿ ನಿಮ್ಗೆ ಟಿಶ್ಯೂ ವೀವಿಂಗ್ಸ್ ಇರುತ್ತೆ. ಇದು ಬ್ಲೌಸ್, ಸಾರಿ ಇದು ಪಲ್ಲು, ಇದು ಬ್ಲೌಸ್. ಸ್ಯಾರಿ ಈ ರೀತಿ ಕಾಣಿಸುತ್ತೆ. So next one beige gold ಬರುತ್ತೆ. ಅದಕ್ಕೆ ಈ ತರ ಪಿಕಾಕ್ ಬ್ಲೂ ಕಲರ್ದು ಬಾರ್ಡರ್ ಇದೆ. ಎಲ್ಲ ಟಿಶ್ಯೂ ಕಾಂಜೀವರಂ ಆಗಿರುತ್ತೆ, ಸೆಮಿ ಸಿಲ್ಕ್ ಇದೆ ಎಲ್ಲಾನು. ಈ ರೀತಿ ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಪಲ್ಲು ಬಂದು ಬ್ಲೂ ಕಲರ್ ಅಲ್ಲಿ ತುಂಬಾನೇ ರಿಚ್ ಆಗಿದೆ, ಸಾಫ್ಟ್ ಆಗಿ ಕೂಡ ಇದೆ ಸ್ಯಾರಿ, ತುಂಬಾ ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next one blue colour, ಬ್ಲೂಗೆ ವೈನಿಶ್ colour ಈ ತರ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ವೈನ್ ಕಲರ್ ಬಾರ್ಡರ್. ಇದು ಪಲ್ಲು, ವೈನ್ ಕಲರ್ ಪಲ್ಲು ಇದೆ. ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Next one light blue, sky ಬ್ಲೂಗೆ navy blue colour. ನೋಡಿ, ನಿಮಗೆಲ್ಲ ನೋಡೋದಕ್ಕೆ ಪ್ಯೂರ್ ಸಿಲ್ಕ್ ತರನೇ ಕಾಣಿಸುತ್ತೆ, ಬಟ್ ಇದೆಲ್ಲ ಸೆಮಿ ಆಗಿರುತ್ತೆ. ಈ ರೀತಿ ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಲೈಟ್ ಸ್ಕೈ ಬ್ಲೂಗೆ dark navy blue colour contrast. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. So next one light pink colour, ಈ ತರ ಸ್ಮಾಲ್ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ಇದು ಬಾರ್ಡರ್, ಪಲ್ಲು ಬಂದು ರಾಮ ಗ್ರೀನ್, ಬ್ಲೌಸ್ ಕೂಡ ರಾಮ ಗ್ರೀನ್ ಅಲ್ಲಿ ಇರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಲೈಟ್ ಬ್ಲೂಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮೇಲೆ ಚಿಕ್ಕ ಬಾರ್ಡರು, ಕೆಳಗೆ ದೊಡ್ಡ ಬಾರ್ಡರು. ಈ ತರ ಪಲ್ಲು ಬರುತ್ತೆ, ವೈನ್ ಕಲರ್ ಪಲ್ಲು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಮುಂದಿನ ಸೀರೆ ಬಂದು silver and pink mix Rama green colour border ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಇದೆಲ್ಲ ಸೆಮಿ ಸಿಲ್ಕ್ ಆಗಿರೋದ್ರಿಂದ ನಿಮ್ಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗಲ್ಲ.
ಇದು ಪಲ್ಲು ರಾಮ ಗ್ರೀನ್ ಅಲ್ಲಿ, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next pink and navy blue, light peachish pink ಇದು, ಅದಕ್ಕೆ ನೆವಿ ಬ್ಲೂ ಕಾಂಟ್ರಾಸ್ಟ್ ಇದೆ. ಸೊ ಇದೆಲ್ಲ ಸೆಮಿ ಬ್ರೈಡಲ್ ಟಿಶ್ಯೂ ಕಾಂಜೀವರಂ ಆಗಿರುತ್ತೆ. ನೆವಿ ಬ್ಲೂ ಪಲ್ಲು, ನೆವಿ ಬ್ಲೂ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ಬಂದು ಲೈಟ್ ಗ್ರೀನ್ ಬರುತ್ತೆ, ನೋಡ್ತಿರ್ಬೋದು ಸ್ವಲ್ಪ ಗ್ರೀನಿಶ್ ಟೋನ್ ಇದೆ, ಅದಕ್ಕೆ ನೆವಿ ಬ್ಲೂ ಕಲರ್ ಬಾರ್ಡರ್ ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಲೈಟ್ ಗ್ರೇಗೆ ಪಿಕಾಕ್ ಬ್ಲೂ ಕಲರ್ ಈ ರೀತಿ ಇರುತ್ತೆ. ಗ್ರೇಶ್ ಬ್ಲೂ ಇದೆ ಇದು. ಯುನೀಕ್ ಕಲರ್ ಕಾಂಬಿನೇಷನ್ಸ್ ಇದೆ ಎಲ್ಲಾನು. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ತರ ಕಾಣಿಸುತ್ತೆ. ನೆಕ್ಸ್ಟ್ ಲೈಟ್ ಗ್ರೀನ್ಗೆ ಬ್ರೌನ್ ಕಲರ್. ಇದೆಲ್ಲ ಲಿಮಿಟೆಡ್ ಪೀಸಸ್, ಇಷ್ಟ ಆದ್ರೆ ತಕ್ಷಣನೇ ಬುಕಿಂಗ್ ಮಾಡ್ಕೊಳ್ಳಿ. ವಿತ್ ಇನ್ ಅವರ್ಸ್ ಅಲ್ಲಿ ಇದೆಲ್ಲ ಸೋಲ್ಡ್ ಔಟ್ ಆಗುತ್ತೆ, ಸೊ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಇದು ಪಲ್ಲು, ಬ್ರೌನ್ ಪಲ್ಲು ಬರುತ್ತೆ. ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಲೈಟ್ ಪೀಚಿಶ್ ಪಿಂಕ್ಗೆ ಲೀಫ್ ಗ್ರೀನ್ ಕಲರ್ ಈ ರೀತಿ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಲೈಟ್ ಪಿಂಕ್ಗೆ ಪರ್ಪ್ಲಿಶ್ ನೆವಿ ಬ್ಲೂ ಕಲರ್, ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಇನ್ ಸ್ವಲ್ಪ ಡಿಫ್ರೆಂಟ್ ಕಲರ್ ಕಾಂಟ್ರಾಸ್ಟ್ ಇದೆ. ಇದು ತರ ಮಾವ್ ಕಲರ್ ತರ, ಅದಕ್ಕೆ ರಾಮ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಇದೆ, ಈ ರೀತಿ ಬರುತ್ತೆ. ರಾಮ ಗ್ರೀನ್ ಕಲರ್ ಪಲ್ಲು, Rama green colour blouse, contrast ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಲೈಟ್ ಬ್ಲೂಗೆ ವೈನ್ ಕಲರ್ ಈ ರೀತಿ ಇರುತ್ತೆ. ಸೊ ಇದೇ ತರ ಇರುತ್ತೆ, ಲೈಟ್ ಬ್ಲೂಗೆ ವೈನ್ ಕಲರ್. ಸೊ ಈ ತರ ಪಲ್ಲು, ಇದು ಬ್ಲೌಸ್ ಈ ತರ ಇದೆ. So next one light grey ಕಲರ್ಗೆ peacock blue colour ಫುಲ್ ಸ್ಯಾರಿ ಈ ತರ ಇರುತ್ತೆ. ಡಿಫ್ರೆಂಟ್ ಕಲರ್ ಕಾಂಟ್ರಾಸ್ಟ್ ಇದೆ. ಸೊ ಈ ತರ ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next light pink and red colour, vibrant colour contrast ಈ ರೀತಿ ಇರುತ್ತೆ. Red colour border, red colour pallu. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದು ಗೋಲ್ಡ್, ಗೋಲ್ಡ್ಗೆ ರಾಮ ಗ್ರೀನ್ ಕಲರ್. ಪ್ರತಿಯೊಂದು ಸೀರೆನೂ ಎರಡೂವರೆ ಸಾವಿರ ಆಗುತ್ತೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇದೆಲ್ಲ ಪ್ರತಿಯೊಂದು ಸೀರೆನೂ. ಈ ರೀತಿ ರಾಮ ಗ್ರೀನ್ ಅಂಡ್ ಈ ತರ ಈ ತರ ಲೈನ್ಸ್ ಎಲ್ಲ ನಾರ್ಮಲ್ ಇದೆಲ್ಲ, ಅದ್ರಲ್ಲೂ ಬಂದೇ ಬರುತ್ತೆ ಇದೆಲ್ಲ, ಇದು ಯಾವ್ದು ಡ್ಯಾಮೇಜ್ ಅಲ್ಲ. ಇದು ಬ್ಲೌಸ್. ಸೊ ಮುಂದಿನ ಸೀರೆಗೆ ಹೋಗೋಣ. ಲೈಟ್ ಗ್ರೀನ್ಗೆ ವೈನ್ ಕಲರ್. ಇದೆಲ್ಲ ಜಸ್ಟ್ ಇವಾಗ ಬಂದಿದೆ, ಬಂದ ತಕ್ಷಣ ವಿಡಿಯೋ ಮಾಡ್ತಾ ಇದೀವಿ. ಏನ್ ಸೂಪರ್ ಆಗಿದೆ ನೋಡಿ ಕಲರ್ ಕಾಂಟ್ರಾಸ್ಟ್. ಲೈಟ್ ಗ್ರೀನ್ಗೆ ವೈನ್ ಕಲರ್. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಗೋಲ್ಡ್ ಅಲ್ಲಿ ಇನ್ನೊಂದಿದೆ, ಗೋಲ್ಡ್ಗೆ ಗ್ರೀನ್. ಬ್ರೈಟ್ಸ್ ಯಾರ ಎಕನಾಮಿ ರೇಂಜ್ ಅಲ್ಲಿ ಈ ತರ two thousand range, two thousand five hundred range range ನಲ್ಲಿ ನೋಡ್ತಿದ್ರೆ ಇದು ಸೂಪರ್ ಆಗಿದೆ ಸೀರೆ. ಗೋಲ್ಡ್ಗೆ ಗ್ರೀನ್ ಕಲರ್. ಸೊ ಈ ರೀತಿ ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಲೈಟ್ ಗ್ರೀನ್ಗೆ ವೈನ್ ಕಲರ್ ಈ ರೀತಿ. ಪ್ರತಿಯೊಂದು ಯುನೀಕ್ ಆಗಿದೆ. ಸೊ ಇದು ಪಲ್ಲು, ವೈನ್ ಪಲ್ಲು, ವೈನ್ ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಲ್ಯಾವೆಂಡರ್, ಲ್ಯಾವೆಂಡರ್ಗೆ ವೈನ್ ಕಲರ್ ಈ ರೀತಿ ಬರುತ್ತೆ. ಇದು ಪಲ್ಲು, ಡಾರ್ಕ್ ವೈನ್ ಕಲರ್ ಪಲ್ಲು. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next one silver gold ಅಲ್ಲಿ, ಸಿಲ್ವರ್ ಗೋಲ್ಡ್ಗೆ ರಾಮ ಗ್ರೀನ್ ಕಲರ್ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ ಕಾಂಟ್ರಾಸ್ಟ್, ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಬಾಡಿ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಸೊ ಈ ರೀತಿ ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇದು different kind of green, sage green ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ರೆಡ್ ಕಲರ್ ಬಾರ್ಡರ್ ಇದೆ. ಬಾರ್ಡರ್ ರೆಡ್ ಬಂತು ಅಂದ್ರೆ ಸ್ಯಾರಿ ಆಟೋಮೆಟಿಕಲಿ ವೈಬ್ರೆಂಟ್ ಆಗುತ್ತೆ. ಸೊ ಈ ರೀತಿ ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಲೈಟ್ ಪಿಂಕ್ಗೆ ರಾಮ.
ಈ ರೀತಿ ಕಾಣಿಸುತ್ತೆ. ರಾಮ ಗ್ರೀನ್ ಕಲರ್ ಪಲ್ಲು, ರಾಮ ಗ್ರೀನ್ ಕಲರ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ಲೈಮ್ ಗ್ರೀನ್, ಲೈಮ್ ಗ್ರೀನ್ಗೆ ವೈನ್ ಕಲರ್. ಇದು ಅಷ್ಟೇ ವೈಬ್ರೆಂಟ್ ಕಲರ್ ಕಾಂಟ್ರಾಸ್ಟ್. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್, ಇದೊಂಥರ ಸಿಲ್ವರ್ ರೆಡ್ ಬರುತ್ತೆ, ಅದಕ್ಕೆ ಬ್ರೌನ್ ಕಲರ್ ಈ ರೀತಿ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಕಲರ್, ಇದು ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿದೆ ಈ ಕಲರು. ಇದೆಲ್ಲ ನಿಮಗೆ ಪ್ಯೂರ್ ಸಿಲ್ಕ್ ತರನೇ ಕಾಣಿಸುತ್ತೆ ಈ ಸ್ಯಾರೀಸ್ ಎಲ್ಲಾನು, ಬಟ್ ಇದೆಲ್ಲ ಸೆಮಿ. ಎರಡೂವರೆ ಸಾವಿರ ಆಗತ್ತೆ. ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಬಂದು ಲೈಟ್ ಗ್ರೀನ್ಗೆ ನೆವಿ ಬ್ಲೂ, ಸ್ವಲ್ಪ ಡಿಫ್ರೆಂಟ್ ಕಲರ್ ಅಗೈನ್ ಈ ರೀತಿ ಇರುತ್ತೆ. ನೆವಿ ಬ್ಲೂ ಕಲರ್ ಬಾರ್ಡರ್ ಬರುತ್ತೆ and navy blue colour blouse, ಈ ತರ ಬ್ಲೌಸ್ ಬರುತ್ತೆ. ಇದು ಕಾಂಟ್ರಾಸ್ಟ್. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ, ಇದೆಲ್ಲ semi Kanjeevaram tissue bridal silk sarees ಆಗಿರುತ್ತೆ. ಇದು ಯಾವುದಕ್ಕೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗಲ್ಲ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ, ಎರಡ್ ಸಾವಿರದ ಐನೂರು ರೂಪಾಯಿ ಇದು ಪ್ರೈಸು. ಸೀರೆ ಇಷ್ಟ ಆಯ್ತು ಅಂದ್ರೆ ಬೇಗ ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊಡಿ. ಯಾಕಂದ್ರೆ ಇದೆಲ್ಲ ತುಂಬಾ ಬಜೆಟ್ ರೇಂಜ್ ಅಲ್ಲಿ ಸೂಪರ್ ಕ್ವಾಲಿಟಿ ಇರೋ ಸ್ಯಾರೀಸು. ವಿತ್ ಇನ್ ಫ್ಯೂ ಅವರ್ಸ್ ಇದೆಲ್ಲ ಸೋಲ್ಡ್ ಔಟ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. Thank you.